ರಥ ರೆಡಿಯಾಗಿದೆ ಇದನ್ನೆಲ್ಲ ಏರಕ್ಕೆ. ಇರೋ ಶುಂಠಿನೆಲ್ಲ ಇಷ್ಟೆಲ್ಲ ಒತ್ಕೊ ಬಂದಿದ್ದೀವಿ. ಈಗ ನಮ್ಮ ಅಪ್ಪಾಜಿನೂ ಒತ್ಕೊ ಬರ್ತಿದೆ. ನಮ್ಮ ಅಪ್ಪಾಜಿ ಅಷ್ಟೆಲ್ಲ ಒತ್ಕೊ ಬಂದಿದ್ದೀನಿ, ನಾನು, ನಮ್ಮಮ್ಮ, ನಮ್ಮ ಅತ್ತೆ. ಈಗ ನಮ್ಮ ಅಪ್ಪಾಜಿ ಒಂದು ದಾರಿಗೆ ಒತ್ಕೊ ಬರ್ತಿದೆ. ನಮ್ಮ ಅಪ್ಪಾಜಿ ಒಂದು ದಾರಿಗೇನೆ ಇಸ್ಕಾನತ್ತೀಗ ಇಸ್ಕೋಬೇಕು ಅಪ್ಪಾಜಿ. ಹಾಂ, ಅಮ್ಮಂದು ಇಸ್ಕಂತ ಹೇಳ್ತಿದ್ದೆ, ಇಸ್ಕೋಬೇಕೀಗ. ನಮ್ಮ ಡ್ಯಾಡಿ ಇಲ್ಲೇ ಬರ್ತಾ ಇದೆ. ಈಗ ಸೀದಾ ಹೋಗ್ಬಿಟ್ಟು ಬಾಯಲ್ಲಿ ಕೊಟ್ಟು, ಸಾರಿ, ಬಾಯಲ್ಲಿ ಕೊಟ್ಟು ರೆಡಿ ಮಾಡಿಕೊಟ್ಟು ಬರಬೇಕು. Welcome back to the new blog. ಇವತ್ತಿನ ಬ್ಲಾಗ್ ಬಂದ್ಬಿಟ್ಟು ಎಲ್ಲಿಂದ ಅಂತಂದರೆ ಶುಂಠಿ ಹೊಲ್ತಾಯಿಂದ ಗೈಸ್. ಇವತ್ತು ಗೈಸ್ ಆಲ್ರೆಡಿ ನಾನು ಶುಂಠಿ ಕೊಟ್ಟಿದ್ದೆ, ಈಗ ಕೊಟ್ಟಿದ್ದೆ ಗೈಸ್. ಶುಂಠಿ ಯಾವ ರೈಟು ಎಂತು ಎಲ್ಲ ಹೇಳ್ತೀನಿ. ಬಂದ್ಬಿಟ್ಟು ಈಗ ಶುಂಠಿ ಏನು ಅವ್ರು ಬಿಟ್ಟಿರ್ತಾರೆ ಅದನ್ನು ಆಯ್ತಿದ್ದೀನಿ. ಆಲ್ರೆಡಿ ಅಷ್ಟೊಂದು ಆಗಿದೆ ಗೈಸ್. ಅಲ್ಲಿ ಗುಡ್ಡೆ ಹಾಕಿದ್ದೀನಿ ನೋಡಿ, ಅಲ್ಲಿ ಅಷ್ಟಾಗಿದೆ ಆಲ್ರೆಡಿ. ಇನ್ನೂ ಒಂದಷ್ಟಿದೆ, ಇಷ್ಟಿದೆ ಆಯ್ ಆಯ್ದಿರೋದು. ಈ ಇಷ್ಟು ದೊಡ್ಡ ಹೊಲಕ್ಕೆ ಎಷ್ಟು ಚೀಲ ಆಗಿರ್ಬೋದು ಕಮೆಂಟ್ ಮಾಡಿದ ಗೈಸ್, ಗೊತ್ತಾಗುತ್ತೆ ನಿಮಗೇನೆ. ನೋಡೋಣ. ಮನೆಗೆ ಹೋಗೋ ಅಂದರ್ ಇಲ್ಲಿ ಇವರೇ.
ದಾರಿ ಮನೆಗೆ ಹೋಗು ಅಂತ ಹೇಳ್ತಾರೆ. ಈಗ ಬಾಕ್ಸ್ ಕೆಲಸ ಮಾಡಕ್ ಹಾಕಲ್ಲ, ಬೈಯಕ್ ಬರೋದು ನಿನಗೆ. ಹುಟ್ಟು ಲೋಪರ್ ನನ್ ಮಗ ನೀನು.
ನಾವೇ ಲೋಪರ್ ನಾವು.
ಇಲ್ಲ ಮತ್ತೆ.
ಶುಂಠಿ ಗೈಸ್ ಇಷ್ಟು ಸಿಕ್ಕಿದೆ, ಇನ್ನೂ ಅಡ್ಡಡ್ಡ ಹೊಡಿಬೇಕು. ಹಿಂಗೆ ಹಿಂಗೆ ಬ್ಯಾಸೆ ಹೊಡಿಸ್ಬಿಟ್ಟು ಮತ್ತೊಂದು ಸತಿ ಆಯ್ಬೇಕು, ಮತ್ತೆ ಎಷ್ಟು ಸಿಗುತ್ತೆ ನೋಡಬೇಕು. ಇದರಲ್ಲಿ ಹೆಚ್ಚು ಕಮ್ಮಿ ಒಂದು ಎಂಟು ಚೀಲ ಅಂತೂ ಗ್ಯಾರಂಟಿ ಆಗುತ್ತೆ ಅಂತ ಇದೆ. ನೋಡೋಣ ಗೈಸ್ ಎಷ್ಟಾಗ್ಬೋದು. ಇರೋ ಶುಂಠಿನೆಲ್ಲ ಇಷ್ಟೆಲ್ಲ ಒತ್ಕೊ ಬಂದಿದ್ದೀವಿ. ಈಗ ನಮ್ಮ ಅಪ್ಪಾಜಿನೂ ಒತ್ಕೊ ಬರ್ತೈತೆ. ನಮ್ಮ ಅಪ್ಪಾಜಿ ಅಷ್ಟೆಲ್ಲ ಒತ್ಕೊ ಬಂದಿದ್ದೀನಿ, ನಾನು, ನಮ್ಮಮ್ಮ, ನಮ್ಮ ಅತ್ತೆ. ಈಗ ನಮ್ಮ ಅಪ್ಪಾಜಿ ಒಂದು ದಾರಿ ಒತ್ಕೊ ಬರ್ತೈತೆ. ನಮ್ಮ ಅಪ್ಪಾಜಿ ಒಂದು ದಾರಿಗೇನೆ ಇಸ್ಕಾನತ್ತೀಗ ಇಸ್ಕೋಬೇಕೇನ ಅಪ್ಪಾಜಿ? ಹಾಂ, ಅಮ್ಮಂದು ಇಸ್ಕ ಅಂತ ಹೇಳ್ತಾಯಿದ್ದೆ, ಇಸ್ಕೋಬೇಕೀಗ. ನಮ್ಮ ಡ್ಯಾಡಿ ಇಲ್ಲೇ ಬರ್ತಾ ಇದೆ. ಈಗ ಸೀದಾ ಹೋಗ್ಬಿಟ್ಟು ಬಾಯಲ್ಲಿ ಕೊಟ್ಟು, ಸಾರಿ, ಬಾಯಲ್ಲಿ ಕೊಟ್ಟು ರೆಡಿ ಮಾಡಿಕೊಟ್ಟು ಬರಬೇಕು. ರಥ ರೆಡಿಯಾಗಿದೆ ಇದನ್ನೆಲ್ಲ ಏರಕ್ಕೆ. ನಾವು ಎಲ್ಲ ಬಾಯಲ್ದು ರೆಡಿ ಮಾಡಬೇಕೀಗ. ಇದನ್ನೀಗ ಇದೊಂದು ಮತ್ತು ಅದೊಂದು ಎರಡನ್ನೂ ಏರುತ್ತೆ ನಮ್ಮ ರಥ. ಗೈಸ್ ಎಲ್ಲ ಮುಗೀತು. ಈಗ ಸೀದಾ ಮನೆಗೆ ಹೋಗ್ಬಿಟ್ಟು ದನ ಇಟ್ಕೊಂಡು ಹೋಗ್ಬೇಕು. ಸೀದಾ ದನ ಇಟ್ಕೊಂಡು ಹೋಗ್ಬಿಟ್ಟು ದನಿಗೆ ಅವರೇ ಕಡ್ಡಿ ಕುಯ್ದಾಕಿ ಮೇಯಿಸಿ ಸೀದಾ ಮನೆಗೆ ಬರ್ತಿರೋದು ಅಷ್ಟೇ.